ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ನಮ್ಮ ಊರು ನಮ್ಮ ಕೆರೆ ಯೋಜನೆ ಅಡಿಯಲ್ಲಿ ಏಳ್ನೂರ ಎಪ್ಪತ್ತ್ಮೂರನೇ ಕೆರೆಯಾಗಿ ಗುಳ್ಳಳ್ಳಿ ಕೆರೆ ಅಭಿವೃದ್ಧಿ ಗ್ರಾಮಸ್ಥರಿಗೆ ಹಸ್ತಾಂತರ. ಬಿ ವಿ ಸತೀಶ್ ಗೌಡರವರಿಂದ ಕೆರೆ ಅಭಿವೃದ್ಧಿಗಾಗಿ ಒಂದು ಲಕ್ಷ ರೂಪಾಯಿ ದೇಣಿಗೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಗುಳ್ಳಳ್ಳಿ ಗ್ರಾಮದ ಕೆರೆಯು ಇಪ್ಪತ್ತ ಮೂರು ಎಕರೆ ವಿಸ್ತೀರ್ಣ ಹೊಂದಿದ್ದು, ಸಂಪೂರ್ಣವಾಗಿ ಕೆರೆಯ ಸ್ವರೂಪವನ್ನೇ ಕಳೆದುಕೊಂಡು ಒತ್ತುವರಿಯಾಗಿತ್ತು. ಇನ್ನು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ನಮ್ಮ ಊರು ನಮ್ಮ ಕೆರೆ ಯೋಜನೆ ಅಡಿಯಲ್ಲಿ ಪ್ರತಿ ವರ್ಷ ತಾಲೂಕಿನಲ್ಲಿ ಒಂದೊಂದು ಕೆರೆಯನ್ನು ಅಭಿವೃದ್ಧಿಪಡಿಸುವ ಯೋಜನೆ ಹೊಂದಿದ್ದು, ಈ ಸಾಲಿನಲ್ಲಿ ಗುಳ್ಳಳ್ಳಿ ಕೆರೆ ಅಭಿವೃದ್ಧಿ ಕೈಗೆತ್ತಿಕೊಂಡಿದ್ದು, ಕೆರೆ ಅಭಿವೃದ್ಧಿ ಸಮಿತಿ ಗ್ರಾಮ ಪಂಚಾಯತಿ ಸಹಕಾರದಿಂದ ಒಟ್ಟಾರೆಯಾಗಿ ಇಪ್ಪತ್ತೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆರೆಯನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಿದ್ದು, ಇದರಲ್ಲಿ ಸಂಸ್ಥೆಯ ಪಾಲು ಹದಿನೇಳು ಲಕ್ಷ ರೂಪಾಯಿ ಆಗಿದ್ದು, ಸ್ಥಳೀಯರಿಂದ ಉಳಿದ ಭಾಗವನ್ನು ಹಾಕಿ ಅಭಿವೃದ್ಧಿಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಸತೀಶ್ ಗೌಡರವರು, ಇಒ ಡಾಕ್ಟರ್ ನಾರಾಯಣಸ್ವಾಮಿರವರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ರವರು, ಕೆರೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಮುನಿಯಪ್ಪನವರು ಸೇರಿದಂತೆ ಸದಸ್ಯರುಗಳು ಹಾಗೂ ತಾಲೂಕು ಯೋಜನಾಧಿಕಾರಿಗಳಾದ ಹರೀಶ್ ಅವರು, ವಲಯ ಮೇಲ್ವಿಚಾರಕರಾದ ಚಂದನ್ ರವರು, ಕೃಷಿ ಮೇಲ್ವಿಚಾರಕರಾದ ಚೇತನ್ ರವರು ಸೇರಿದಂತೆ ಸಂಸ್ಥೆಯ ಎಲ್ಲ ಸೇವಾ ಪ್ರತಿನಿಧಿಗಳು ಹಾಗೂ ಸದಸ್ಯರುಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದು ಕೆರೆಯನ್ನು ಹಸ್ತಾಂತರ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಸತೀಶ್ ಗೌಡರವರು, ಉಮರಬ್ರವರು, ಸಮಿತಿಯ ಅಧ್ಯಕ್ಷರಾದ ಮುನಿಯಪ್ಪನವರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ರವರು ಸೇರಿದಂತೆ ಇಒ ನಾರಾಯಣಸ್ವಾಮಿರವರು ಮಾತನಾಡಿ ಸಂಸ್ಥೆಯ ಕಾರ್ಯಗಳ ಬಗ್ಗೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದು, ಸಾಂಕೇತಿಕವಾಗಿ ಗಿಡ ನೆಡುವ ಮೂಲಕ ಚಾಲನೆ ನೀಡಿ ಸಾವಿರ ಗಿಡವನ್ನು ಕೆರೆಯ ಅಂಗಳದಲ್ಲಿ ನೆಡುವ ಉದ್ದೇಶವನ್ನು ಹೊಂದಿದ್ದು, ಮಳೆ ಆರಂಭವಾದ ನಂತರ ನೆಡಲಾಗುವುದು ಎಂದು ಮಾಹಿತಿಯನ್ನು ನೀಡಿದರು. ಇನ್ನು ವಿಶ್ವ ಜಲದಿನದಂದೇ ಕೆರೆಯನ್ನು ಹಸ್ತಾಂತರ ಮಾಡುವುದು ಹೆಮ್ಮೆಯ ವಿಷಯವಾಗಿದ್ದು, ಕೆರೆಯನ್ನು ಉಳಿಸಿಕೊಂಡು ಕೆರೆಯನ್ನು ಸ್ವಚ್ಛತೆ ಕಾಪಾಡಿಕೊಂಡು ಅಭಿವೃದ್ಧಿಪಡಿಸಿಕೊಂಡರೆ ಆ ಮುಂದಿನ ಪೀಳಿಗೆಗೆ ಅಂತರ್ಜಲ, ಕೃಷಿ ಚಟುವಟಿಕೆಗಳಿಗೆ ನೀರಿನ ಪೂರೈಕೆ, ಪ್ರಾಣಿ ಪಕ್ಷಿಗಳು ಕೂಡ ನೀರು ಅನುಕೂಲವಾಗುತ್ತದೆ. ಆ ನಿಟ್ಟಿನಲ್ಲಿ ಸಂಸ್ಥೆಯು ಗ್ರಾಮೀಣಾಭಿವೃದ್ಧಿಯ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಊರು ನಮ್ಮ ಕೆರೆ ಯೋಜನೆಯ ಈ ಒಂದು ಕಾರ್ಯಕ್ರಮ ಮಹತ್ತರವಾಗಿದ್ದು, ಇಂದು ಗುಳ್ಳಳ್ಳಿ ಕೆರೆಯನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡಲಾಗಿದೆ. ಈ ಒಂದು ಸೇವೆಗೆ ನಾನು ಶ್ಲಾಘನೆಯನ್ನು ವ್ಯಕ್ತಪಡಿಸುತ್ತೇನೆ. ಹಾಗೆಯೇ ಬಾಕಿ ಇರುವ ಕಾಮಗಾರಿಯನ್ನು ಮುಂದುವರಿಸಿಕೊಡುತ್ತೇನೆ ಎಂದು ಸತೀಶ್ ಗೌಡರವರು ಇದೇ ಸಂದರ್ಭದಲ್ಲಿ ಭರವಸೆಯನ್ನು ನೀಡಿದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ವತಿಯಿಂದ ಮತ್ತು ಗುಳ್ಳಳ್ಳಿ ಗ್ರಾಮ, ದೊಡ್ಡಕೋಗಲ್ ಗ್ರಾಮದ ಸಹಾಯದಿಂದ ಉತ್ತಮವಾದಂಥ ಒಂದು ಕೆರೆ ನಿರ್ಮಾಣ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕಾಲುವೆ ಮಾಡೋ ರಾಜ ಕಾಲುವೆ ಮಾಡಬೇಕು. ರಾಜ ಕಾಲುವೆನೇ ಮೇನ್ ಇಂಪಾರ್ಟೆಂಟು. ಅದಕ್ಕೆ ನಾನು ಸಹಾಯ ಹಸ್ತ ಕೊಡ್ತೀನಿ ಅಂತ ಹೇಳಿದ್ದೀನಿ. ರಾಜ ಕಾಲುವೆನೂ ಮಾಡಿ ಮುಗಿಸ್ಕೊಡ್ತೀನಿ. ಅದನ್ನು ಹಂಗೆ ಉಳಿಸ್ಕೊಂಡು ಕೆರೆನ ಬೆಳೆಸ್ಕೊಂಡು ಹೋಗ್ಬೇಕು. ಈಗ ಮಂಜುನಾಥ್ ಅವ್ರು ಹೇಳಿದರು, ಮುಂದೆ ಕೆರೆ ಬಗ್ಗೆ, ಮುಂದಿನ ನೀರು ಬಗ್ಗೆ ವಿಶ್ವ ಜಲ ದಿನದ ಇವತ್ತು ದಿನಾಚರಣೆಯ ಶುಭಾಶಯಗಳೊಂದಿಗೆ ಹೇಳ್ತೇನೆ.
ಇದೆಲ್ಲ ನಮ್ಮ ರೈತರು ಕೆರೆ ಅಂತ ಇರಲಿಲ್ಲ. ಇದೆಲ್ಲ ಹೊಲ ಒತ್ತುವರಿ ಮಾಡಿಬಿಟ್ಟು ಹೊಲ ಎಲ್ಲ ಹೊಲಗಳು ಮಾಡಿಬಿಟ್ಟಿದ್ರು.
ಒತ್ತುವರಿಯಾಗಿ ಹೊಲಗಳು ಮಾಡ್ತಾಯಿದ್ರು.
ಆಮೇಲೆ ನಮ್ಮ ಧರ್ಮಸ್ಥಳ ಸಂಘದವ್ರು ಬಂದು ನಿಮ್ಮ ಕೆರೆ ನಾವು ಅಭಿವೃದ್ಧಿ ಮಾಡ್ತೀವಿ, ನಿಮ್ಮ ಪ್ರೋತ್ಸಾಹ ನಮ್ಗೆ ಕೊಡ್ರಿ ಅಂತ ಕೇಳಿದಾಗ ನಾವು ಇವರೊಂದಿಗೆ ಎಲ್ಲ ಮಾಡಿ ನಮ್ಮ ಇವ್ರ ಆಫೀಸರ್ ಬಂದು ನಮ್ಮ ಅಲ್ಲಿ ರಚನೆ ಮಾಡಿ ಅದು ಒಂದು ಕಮಿಟಿ ಮಾಡಿ ಕಮಿಟಿ ಮುಖಾಂತರ ಕೆರೆಗೆ ಬಂದ್ವಿ, ನೋಡಿದ್ವಿ ಎಲ್ಲ.
ಒಂದು ಕಮಿಟಿ ಮಾಡಿ
ಆಮೇಲೆ ನಾವು ಸರ್ವೆ ಮಾಡಿ ತಾಲೂಕು ಸರ್ವೆ ಅವ್ರನ್ನ ಕರೆಸಿ ಎಲ್ಲ ಮಾಡಿ ಎಲ್ಲರೂ ತೆರವುಗೊಂಡವ್ರನ್ನೆಲ್ಲ ಬಿಡಿಸಿ ಇಲ್ಲಿ ಅಚ್ಚುಕಟ್ಟು ಮಾಡಿ ಇಲ್ಲಿ ಕೆರೆ ಮಾಡಿದ್ದೀವಿ. ಇವರಿಂದ ಇವರಿಂದ ನಮ್ಗೆ ಬಹಳ ಆನಂದವಾಗಿ ಆನಂದ ಆಯಿತು ಸರ್.
ರಸ್ತೆಗಳನ್ನು ಕೂಡ.
ಈ ಕೆರೆ ಒಂದು ಕೆರೆಗೆ ರೂಪ ಬಂದಿದೆ. ಹೋಗಲು ಕಡೆಯಿಂದ ರೋಡು ಈ ಊರು ಕೊಟ್ಟಿಚ್ಚು ಇಲ್ಲಿ ತೋಟ ಹೊಲ ಗದ್ದೆ ಮಾಡೋರ್ಗೆಲ್ಲ ಅನುಕೂಲ ಸರ್. ರೋಡು ಇದೆ ಎಲ್ಲ, ಇದ್ರ ಮೇಲೇ ರೋಡುಗಳು ಹೋಗಿ ಎಲ್ಲ ಚೆನ್ನಾಗಿ ಕೆಲಸ ಆಗಿದೆ ಸರ್.
ಮನುಷ್ಯರಿಗೆ ಅತಿ ಅವಶ್ಯಕವಾಗಿ ಬೇಕಾದದ್ದು ನೀರು. ಪ್ರಾಣಿ ಪಕ್ಷಿಗಳಿಗೆ, ಮನುಷ್ಯರಿಗೆ ಮತ್ತು ಕೃಷಿಗೆ ಪೂರಕವಾಗಿ ನೀರಿನ ಒಂದು ಅಗತ್ಯತೆ ಇದೆ. ಈ ನೀರಿನ ಅಗತ್ಯತೆಯನ್ನು ಪರಿಗಣಿಸಿ ಬಹಳಷ್ಟು ವರ್ಷಗಳ ಹಿಂದೆ ಎರಡು ಸಾವಿರದ ಹದಿನಾರರಲ್ಲಿ ಬಹಳಷ್ಟು ಬರಗಾಲಗಳು ಬಂದಂಥ ಸಂದರ್ಭದಲ್ಲಿ ನೀರಿನ ಅಭಾವವನ್ನು ಮನಗಂಡು ಪೂಜ್ಯರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಡಿಯಲ್ಲಿ ನಮ್ಮೂರು ನಮ್ಮ ಕೆರೆ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ತಂದು ರಾಜ್ಯಾದ್ಯಂತ ಎಲ್ಲೆಲ್ಲ ಕೆರೆಗಳ ಹೂಳೆತ್ತುವಂಥ ಕೆಲಸಗಳಿದೆ, ಕೆರೆಗಳನ್ನು ಪುನರ್ ನಿರ್ಮಾಣ ಮಾಡುವಂಥ ಕೆಲಸಗಳಿದೆ. ಈ ಕಾರ್ಯಕ್ರಮವನ್ನು ಕೈಗೊಂಡು ಈಗಾಗಲೇ ಇದುವರೆಗೆ ರಾಜ್ಯಾದ್ಯಂತ ಸುಮಾರು ಎಂಟುನೂರ ಎಂಬತ್ತೊಂಬತ್ತು ಕೆರೆಗಳನ್ನು ನಿರ್ಮಾಣ ಮಾಡುವುದರ ಮುಖಾಂತರ ಇಡೀ ರಾಜ್ಯದಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ರೂಪಿಸಿಕೊಳ್ಳುವಂಥದ್ದಲ್ಲಿ ಆಗಿದೆ. ಇದರ ಜೊತೆಯಲ್ಲಿ ಈ ವರ್ಷದಲ್ಲಿ ಎರಡು ಕಡೆಯಲ್ಲಿ, ಒಂದು ಗುಂಡ್ಲುಪೇಟೆ ಹತ್ರ ಬಂಡೀಪುರ ಎನ್ನುವಂಥ ಕಾಡಿನಲ್ಲಿ, ಜೊತೆಯಲ್ಲಿ ಶಿವಮೊಗ್ಗದಲ್ಲಿರುವಂತಹ ಒಂದು ತಾವರೆಕೆರೆ ಕಾಡಿನಲ್ಲಿ, ಎರಡೂ ಕಾಡಿನಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಅಭಾವ ಇದೆ ಅಂತ ಹೇಳುವಂತಹ ಒಂದು ಇದನ್ನು ಗಮನಿಸಿಕೊಂಡು ಎರಡೂ ಕಾಡಿನಲ್ಲಿ ಸುಮಾರು ಹತ್ತತ್ತು ಕೆರೆಗಳನ್ನು ನಿರ್ಮಾಣ ಮಾಡೋದ್ರ ಮುಖಾಂತರ ಪ್ರಾಣಿ ಪಕ್ಷಿಗಳಿಗೆ ಕುಡಿಯುವ ನೀರಿನ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಈ ಎಂಟುನೂರ ಎಂಬತ್ತೊಂಬತ್ತು ಕೆರೆಗಳಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸುಮಾರು ಅರವತ್ತೊಂಬತ್ತು ಕೋಟಿ ರೂಪಾಯಿಯ ಅನುದಾನವನ್ನು ನೀಡುವುದರ ಮುಖಾಂತರ ಕೆರೆಯನ್ನು ಬಹಳ ಸುಂದರವಾಗಿ ನಿರ್ಮಾಣ ಮಾಡಿ ಇವತ್ತು ನಾವು ಗ್ರಾಮ ಪಂಚಾಯತಿಗಳಿಗೆ ಹಸ್ತಾಂತರ ಮಾಡುವ ಅಥವಾ ಕೆರೆ ಸಮಿತಿಯವರಿಗೆ ಹಸ್ತಾಂತರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ನೂರ ಅರವತ್ತು ಕೆರೆಗಳನ್ನು ರಾಜ್ಯಾದ್ಯಂತ ನಾವು ನಿರ್ಮಾಣ ಮಾಡಿದ್ದೇವೆ. ಈಗಾಗಲೇ ಈ ಒಂದು ಕೆರೆ ಕಳೆದ ಒಂದು ಆರು ತಿಂಗಳ ಹಿಂದೆ ನಾವು ಇದನ್ನು ಮಂಜೂರಾತಿ ತಗೊಂಡು ಕಳೆದ ಎರಡು ತಿಂಗಳ ಹಿಂದೆ ನಾವು ಈ ಕಾಮಗಾರಿಯನ್ನು ಶುರು ಶುರು ಮಾಡಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಈ ಒಂದು ಕೆರೆಗೆ ಖರ್ಚು ಮಾಡಿಕೊಂಡು ಈ ಸುಂದರವಾಗಿ ಬೌಂಡ್ರಿ ಮಾಡಿಸಿಕೊಂಡು ಅದರ ಮೇಲ್ಗಡೆ ರಸ್ತೆ ಮಾಡಿ ಮತ್ತೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿ ಇವತ್ತು ನಾವು ಕೊಟ್ಟಿದ್ದೇವೆ. ಹೊಸಕೋಟೆಯಲ್ಲಿ ಸುಮಾರು ಹನ್ನೊಂದನೇ ಕೆರೆಯನ್ನು ನಾವು ಇವತ್ತು ನಿರ್ಮಾಣ ಮಾಡಿದ್ದೇವೆ. ಒಂದು ಕೋಟಿ ಮೂವತ್ತೊಂದು ಲಕ್ಷ ರೂಪಾಯಿ ನಾವು ಹೊಸಕೋಟೆ ತಾಲೂಕಿಗೆ ಕೇವಲ ಕೆರೆ ಕಾರ್ಯಕ್ರಮಕ್ಕೋಸ್ಕರ ಮೀಸಲಿಡುವಂಥ ಕೆಲಸವನ್ನು ಮಾಡಿದ್ದೀವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸುಮಾರು ನಲವತ್ತೊಂಬತ್ತನೇ ಕೆರೆಯನ್ನು ನಾವು ಇವತ್ತು ನಿರ್ಮಾಣ ಮಾಡೋದ್ರ ಮುಖಾಂತರ ಸುಮಾರು ಆರು ಕೋಟಿ ರೂಪಾಯಿ ಸಹಾಯಧನವನ್ನು ಅಥವಾ ಅನುದಾನಗಳನ್ನು ಈ ಕೆರೆಗ ಕಾಮಗಾರಿಗೆ ಕೊಡುವಂಥ ಕೆಲಸಗಳನ್ನು ಪೂಜ್ಯರು ಮಂಜೂರಾತಿ ಮಾಡಿರುತ್ತೆ. ಇದು ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಎಲ್ಲಿ ಕೃಷಿಗೆ ಯೋಗ್ಯವಾದಂಥ ಜಮೀನುಗಳಿದೆ ಅಲ್ಲಿ ನೀರಾವರಿಯ ಕೊರತೆ ಇದ್ದಾಗ ಕೃಷಿಗೆ ಸಮಸ್ಯೆ ಆಗಬಾರ್ದು ಎನ್ನುವಂಥ ಉದ್ದೇಶಕ್ಕೋಸ್ಕರ ಕೃಷಿಗರಿಗೋಸ್ಕರ ಈ ಒಂದು ಕೆರೆಯನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಜೊತೆಯಲ್ಲಿ ಪ್ರಾಣಿ ಪಕ್ಷಿಗಳು, ಇವತ್ತು ಈ ಬೇಸಿಗೆ ಕಾಲದಲ್ಲಿ ಬಹಳಷ್ಟು ಪ್ರಾಣಿ ಪಕ್ಷಿಗಳು ಕಾಡಿನಿಂದ ಅಥವಾ ಹೊರ ಪ್ರದೇಶದಿಂದ ಈ ಪ್ರದೇಶಗಳಿಗೆ ಬಂದು ನೀರಿನ ಅಭಾವವನ್ನು ಕಂಡು ನೀರನ್ನು ಕುಡಿಲಿಕ್ಕೆ ಸಿಗದಿದ್ದಾಗ ಬಹಳಷ್ಟು ಕಷ್ಟಪಡುವಂಥ ಸಂದರ್ಭದಲ್ಲಿ ಇದನ್ನು ಈ ಒಂದು ನಿರ್ಮಾಣ ಮಾಡೋದ್ರ ಮುಖಾಂತರ, ಕೆರೆ ನಿರ್ಮಾಣ ಮಾಡೋದ್ರ ಮುಖಾಂತರ ಪ್ರಾಣಿ ಪಕ್ಷಿಗಳಿಗೂ ಕೂಡ ಉಪಯುಕ್ತವಾಗುತ್ತೆ. ಜೊತೆಯಲ್ಲಿ ಕುಡಿಯುವ ನೀರಿಗೆ ಬಹಳಷ್ಟು ಅಭಾವ ಇಂದ ಈ ಕುಡಿಯುವ ನೀರು ಕೂಡ ಇದನ್ನು ನಿರ್ಮಾಣ ಮಾಡುವಂಥ ಕೆಲಸಗಳನ್ನು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಮಾಡಿದ್ದೇವೆ. ಬಹಳಷ್ಟು ಕಾರ್ಯಕ್ರಮಗಳು ಇಂಥದ್ದು ಕೆರೆಗೆ ಪೂರಕವಾದ ಕಾರ್ಯಕ್ರಮಗಳನ್ನು ಇವತ್ತು ಮಾಡಿದ್ದೇವೆ. ಇವತ್ತು ಈ ಒಂದು ಕೆರೆಯನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ನಿರ್ಮಾಣ ಮಾಡಿ ನಾವು ಸಮಿತಿಯವರಿಗೆ ಮತ್ತು ಗ್ರಾಮಸ್ಥರಿಗೆ ನಿರ್ಮಾಣ ಹಸ್ತಾಂತರ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಆದರೆ ಹಸ್ತಾಂತರ ಮಾಡಿದ ನಂತರ ಅದನ್ನು ಹಾಗೆ ಬಿಟ್ಟರೆ ಖಂಡಿತ ನಿರ್ಮಾಣ ಆಗಲ್ಲ. ಬಹಳಷ್ಟು ಕಡೆಯಲ್ಲಿ ನೋಡಿದ್ದೇವೆ, ಕೆರೆ ಮಾಡಿದ್ದೇವೆ, ಆದರೆ ಕೆರೆಯ ನಿರ್ವಹಣೆಯಲ್ಲಿ ಬಹಳಷ್ಟು ನಾವು ಸೋಲ್ತೇವೆ. ಆ ನಿರ್ವಹಣೆಯನ್ನು ಯಶಸ್ವಿಯಾಗಿ ಮಾಡಿಕೊಂಡ್ರೆ ಇದು ಶಾಶ್ವತವಾಗಿ ಉಳಿತದೆ. ಇವತ್ತು ಏನ್ ನಾವು ಈ ಕೆರೆ ಮಾಡಿದ್ದೇವ, ಸುಮಾರು ಒಂದು ಆರು ಹತ್ತು ಎಕರೆ ಕೆರೆಗಳನ್ನು, ಇಪ್ಪತ್ತೊಂದು ಎಕರೆ ಇಪ್ಪತ್ತೊಂದು ಎಕರೆ ಕೆರೆಯನ್ನು ಇದು ಸುಮಾರು ಒಂದು ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಜಮೀನುಗಳಿಗೆ ನೀರಿನ ಸೋರ್ಸಸ್ಗಳು ಬಾ ಬಹಳಷ್ಟು ಜಾಸ್ತಿ ಆಗುತ್ತೆ.
ಸರ್ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು
ಅದರ ಜೊತೆಯಲ್ಲಿ ಬೋರ್ವೆಲ್ಗಳ ರೀಚಾರ್ಜ್ಗಳಾಗುತ್ತೆ. ಎಲ್ಲಿ ಬಾವಿಗಳಿದೆ ಅಥವಾ ಎಲ್ಲಿ ಹಳ್ಳಕೊಳ್ಳಗಳಿದೆ ಅದರಲ್ಲಿ ಕೂಡ ನೀರಿನ ಶೇಖರಣೆ ಜಾಸ್ತಿ ಆಗುತ್ತೆ. ಈ ಪ್ರದೇಶದಲ್ಲಿ ನೀರಿನ ಅಭಾವವನ್ನು ಕಡಿಮೆ ಆಗುತ್ತೆ. ನೀವು ಬಹಳಷ್ಟು ಒಂದು ಹತ್ತು ಇಪ್ಪತ್ತು ವರ್ಷಗಳ ಹಿಂದೆ ಹೋದರೆ ಸುಮಾರು ಒಂದು ಮುನ್ನೂರು ನಾಲ್ನೂರು ಫೀಟರ್ಗೆ ನೀರು ಸಿಗ್ತಾ ಇತ್ತು. ಈಗ ನಾವು ಈ ಪ್ರದೇಶದಲ್ಲಿ ಗಮನಿಸಿದರೆ ಒಂದು ಸಾವಿರ ಒಂದು ಸಾವಿರದ ಇನ್ನೂರು ಫೀಟರ್ ಆಳ ತಗೊಂಡ್ರು ಬೋರ್ವೆಲ್ಗಳಲ್ಲಿ ನೀರು ಸಿಗ್ತಾ ಇಲ್ಲ. ಯಾಕಂದ್ರೆ ನೀರಿನ ಅಭಾವ. ಜೊತೆಯಲ್ಲಿ ನಾವೆಲ್ಲರೂ ಕೂಡ ಪರಿಸರವನ್ನು ರಕ್ಷಣೆ ಮಾಡುವುದನ್ನು ಬಿಟ್ಟು ನಾವು ಹಾಳು ಮಾಡ್ತಾ ಇದ್ದೇವೆ, ಕೆರೆಗಳನ್ನು ಒತ್ತುವರಿ ಮಾಡ್ತಾ ಇದ್ದೇವೆ, ಬೇರೆ ಬೇರೆ ನಮ್ಮ ಸ್ವಾರ್ಥಕ್ಕೋಸ್ಕರ ಅದನ್ನು ಬಳಕೆ ಮಾಡ್ತೇವೆ. ಅದನ್ನೆಲ್ಲ ಗಮನ ಇಟ್ಟುಕೊಂಡು ಕೆರೆಯನ್ನು ಉಳಿಸಿಕೊಳ್ಳುವುದರ ಮುಖಾಂತರ ಈ ವ್ಯಾಪ್ತಿಯಲ್ಲಿ ಯಾವುದೇ ನದಿಗಳಿಲ್ಲದಿದ್ರೂ ಕೂಡ ಇಲ್ಲಿಯ ಜನರಿಗೆ ನೀರಿನ ಅಭಾವ ಆಗಬಾರ್ದು ಎನ್ನುವಂಥ ಉದ್ದೇಶಕ್ಕೋಸ್ಕರ ಇವತ್ತು ಇಡೀ ರಾಜ್ಯಾದ್ಯಂತ ನಾವು ಕೆರೆಯನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಇದಕ್ಕೆ ಗ್ರಾಮಸ್ಥರು ಕೈ ಜೋಡಿಸಿದ್ದಾರೆ. ಇಲ್ಲಿ ಬೇರೆ ಬೇರೆ ರೀತಿಯ ಏನು ಸಮಸ್ಯೆಗಳು ಮುಂದಿನ ದಿನಗಳಲ್ಲಿ ಆಗಬಾರ್ದು, ಕಸಗಳನ್ನು ವಿಲೇವಾರಿ ಮಾಡುವಂಥದ್ದು ಆಗಬಾರ್ದು, ಕೊಳಕು ನೀರುಗಳನ್ನು ಅಥವಾ ಡ್ರೈನೇಜ್ ನೀರುಗಳನ್ನು ಹಾಕುವಂಥದ್ದು ಆಗಬಾರ್ದು, ಇಲ್ಲೇ ಬಂದು ಟಾಯ್ಲೆಟ್ ಮಾಡುವಂಥ ಕೆಲಸಗಳಾಗಬಾರ್ದು, ಇಲ್ಲೇ ಬಂದು ವೇಸ್ಟೇಜ್ಗಳನ್ನು ಇದ್ದ ಹಾಕುವಂಥ ಕೆಲಸಗಳಾಗಬಾರ್ದು. ಇದು ಸ್ವಚ್ಛತೆಗೆ ಹೆಚ್ಚು ಗಮನವನ್ನು ಕೊಟ್ಟಾಗ ಖಂಡಿತ ಇದರಿಂದ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಮಾಡ್ಲಿಕ್ಕೆ ಆಗುತ್ತೆ. ವಾಕಿಂಗ್ ಟ್ರ್ಯಾಕ್ ಮಾಡಿ ಅಥವಾ ಜನರಿಗೆ ಸಂಜೆ ಹೊತ್ತಿಗೆ ಪಾರ್ಕ್ ಟೈಪಲ್ಲಿ ಕುತ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡ್ರೆ ಇದು ಒಂದು ಮಾದರಿ ಕೆರೆಗಳನ್ನಾಗಿ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಅವರ ನಿರೀಕ್ಷೆ ಇದೆ, ಗ್ರಾಮ ಪಂಚಾಯತಿಯವರು ಮತ್ತು ಈ ಊರಿನವರ ನಿರೀಕ್ಷೆ ಇದೆ. ಅದು ಮುಂದಿನ ದಿನಗಳಲ್ಲಿ ಈಡೇರಿಸಲಿ. ನಾವು ಇದನ್ನು ಇವತ್ತು ಹಸ್ತಾಂತರ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಮತ್ತು ಈ ಸಮಿತಿಯವರು ಚೆನ್ನಾಗಿ ಅದನ್ನು, ತಾಲೂಕು ಪಂಚಾಯತಿ ಇವರೆಲ್ಲ ಸೇರಿ ಚೆನ್ನಾಗಿ ಅದನ್ನು ನಡ್ಸ್ಕೊಂಡು ಹೋಗಬೇಕು.
ತಾಲೂಕ್ ಪಂಚಾಯತ್.
ಈ ಊರಿನವರಿಗೆ ಈ ಕೆರೆಯಿಂದ ಬಹಳಷ್ಟು ಯಶಸ್ವಿಯಾಗಲಿ, ಪ್ರಯೋಜನ ಆಗಲಿ ಎನ್ನುವಂಥ ಹಾರೈಕೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ.
ಹೊಸಕೋಟೆ ತಾಲೂಕಿನ ಹನ್ನೊಂದನೇ ಕೆರೆ ಗುಳ್ಳಳ್ಳಿ ಕೆರೆ. ಕೆರೆ ಪ್ರಾರಂಭ ಮಾಡುವ ಮೊದಲು ನಾವು ಆ ಗ್ರಾಮಸ್ಥರಲ್ಲಿ ಪ್ಲಸ್ ನಮ್ಮ ಪಂಚಾಯತ್ ಮೆಂಬರು, ಊರಿನ ಹಿರಿಯರನ್ನು ಸೇರಿಸ್ಕೊಂಡು ಪ್ರಥಮದಲ್ಲಿ ಒಂದು ಸಭೆ ಮಾಡ್ತೇವೆ. ಸಭೆಯಲ್ಲಿ ಏನು ಚರ್ಚೆ ಮಾಡ್ತೇವೆ ಕೇಳಿದರೆ, ಕೆರೆಯ ವಿಸ್ತೀರ್ಣ, ಆಮೇಲೆ ಕೆರೆಗೊಂದು ಸಮಿತಿ, ಸಮಿತಿಯಲ್ಲಿ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರೆಲ್ಲ ಆಯ್ಕೆ ಮಾಡ್ತೇವೆ. ಮತ್ತು ಅವರ ಸಹಕಾರದ ಬಗ್ಗೆ ಸಂಪೂರ್ಣವಾಗಿ ನಾವಲ್ಲಿ ಚರ್ಚೆ ಮಾಡಿಕೊಂಡು ಪ್ರಥಮ ಹಂತದಲ್ಲಿ ಒಂದು ಸಮಿತಿ ರಚನೆ ಮಾಡಿಕೊಂಡು ನಮ್ಮ ಇಂಜಿನಿಯರ್ನ ಮೂಲಕ ಒಂದು ಎಸ್ಟಿಮೇಟನ್ನು ರೆಡಿ ಮಾಡಿ ನಮ್ಮ ಕೇಂದ್ರ ಕಚೇರಿ ಕಳಿಸ್ಕೊಡ್ತೇವೆ. ನಂತರ ಅಲ್ಲಿಂದ ಮಂಜೂರಾತಿ ಆದ ನಂತರ ಮತ್ತೊಂದು ಸಭೆಯನ್ನು ಮಾಡ್ತೇವೆ. ಸಭೆಯಲ್ಲಿ ಯಾವ ರೀತಿ ನಾವು ಕೆಲಸ ಮಾಡಬೇಕು, ಕೆಲಸ ಕಾರ್ಯಗಳು ಮಾಡಬೇಕು, ಎಷ್ಟು ಡೆಪ್ತು, ಇದೆಲ್ಲವನ್ನು ಅವರಿಗೆ ತಿಳಿಸಿಕೊಟ್ಟು ನಾವು ಕೆಲಸವನ್ನು ಪ್ರಾರಂಭ ಮಾಡ್ತೇವೆ. ನಾವು ಇಲ್ಲಿಯ ಕೆರೆ ಬಗ್ಗೆ ಹೇಳೋದಿದ್ದರೆ, ಪ್ರಥಮ ಹಂತದಲ್ಲಿ ನಮ್ಮ ವಿಸ್ತೀರ್ಣ ಕಡಿಮೆ ಇತ್ತು. ಆಮೇಲೆ ನಮ್ಮ ಸಮಿತಿಯವರೆಲ್ಲ ಸೇರಿಕೊಂಡು ಸರ್ವೆ ಮಾಡಿಸಿದರು. ಸರ್ವೆ ಮಾಡಿಸಿದಾಗ ಇನ್ನಷ್ಟು ಜಾಸ್ತಿ ಎಕರೆ ನಮಗೆ ಕವರ್ ಆಯಿತು. ಹಾಗಾಗಿ ನಮಗೆ ಪ್ರಥಮ ಹಂತದಲ್ಲಿ ಸುಮಾರು ಹದಿನಾರು ಲಕ್ಷ ಸ್ಯಾಂಕ್ಷನ್ ಆಗಿತ್ತು. ಆಮೇಲೆ ಕೊನೆಯ ಹಂತದಲ್ಲಿ ಸ್ವಲ್ಪ ಕಡಿಮೆ ಆಯಿತು. ಮತ್ತೆ ನಾವು ಪುನಃ ಮಂಜೂರಾತಿ ಪಡ್ಕೊಂಡು ಸುಮಾರು ಹದಿನೆಂಟು ಲಕ್ಷ ಸಮಥಿಂಗ್, ಅಂದರೆ ಹತ್ತೊಂಬತ್ತು ಲಕ್ಷ ಹತ್ತಿರ ಹತ್ರ ಹತ್ತೊಂಬತ್ತು ಲಕ್ಷವರೆಗೆ ಈಗ ಮಂಜೂರಾತಿಯನ್ನು ಪಡ್ಕೊಂಡಿದ್ದೇವೆ. ಇಲ್ಲಿ ನಾವೇನು ಮಾಡ್ತೇವೆ ಕೇಳಿದರೆ, ಜೆ ಸಿ ಬಿಗೆ ಏನು ಖರ್ಚಾಗುತ್ತಾ ಗಂಟೆ ಪ್ರಕಾರ ಅದನ್ನು ಮಾತ್ರ ನಾವು ಪಾವತಿ ಮಾಡ್ತೇವೆ. ಉಳಿದಂತೆ ನಮ್ಮ ಸಮಿತಿಯವರು ಮತ್ತು ಗ್ರಾಮಸ್ಥರು ಆ ಮಣ್ಣನ್ನು ಲೋಡ್ ಮಾಡುವಂಥದ್ದು ಅಥವಾ ಟ್ರ್ಯಾಕ್ಟರ್ ಇರ್ಬೋದು, ಲೋಡ್ ಇರ್ಬೋದು, ಬೇರೆ ಟಿಪ್ಪರ್ ಇರ್ಬೋದು, ಇದೆಲ್ಲ ಖರ್ಚುಗಳನ್ನು ಅವರು ನೋಡ್ಕೊಳ್ತಾರೆ. ಒಟ್ಟಾರೆ ಕೆರೆಯ ಖರ್ಚು ಇಪ್ಪತ್ತೈದು ಲಕ್ಷಕ್ಕೂ ಮಿಕ್ಕಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ರೈತರು, ಅಕ್ಕಪಕ್ಕದಲ್ಲಿರ್ತಕ್ಕಂಥ ರೈತರು ಬಹಳಷ್ಟು ಜಮೀನನ್ನು ಒತ್ತುವರಿ ಮಾಡಿರ್ತಾರೆ. ಹಾಗಾಗಿ ನಾವು ಗುಳ್ಳಳ್ಳಿ ಗ್ರಾಮಸ್ಥರು ಮತ್ತು ಕೆರೆ ಸಮಿತಿ ಸದಸ್ಯರುಗಳು ಎಲ್ಲ ಸೇರಿಕೊಂಡು ಎಲ್ಲರೂ ಒಟ್ಟುಗೂಡಿ ಇದನ್ನು ಮತ್ತೆ ಒಂದು ಸರ್ವೆ ಮಾಡಿಸಿ, ತಾಲೂಕು ಸರ್ವೆಯಿಂದ ಸರ್ವೆ ಮಾಡಿಸಿ, ಮತ್ತು ಎಲ್ಲೆಲ್ಲಿ ಎಲ್ಲಿ ಎಷ್ಟು ವಿಸ್ತೀರ್ಣ ಇದೆ ಅಷ್ಟುವರೆಗೂ ಒಂದು ಕನಕಗಳನ್ನು ಮಾಡಿಸಿ, ನಮ್ಗೆ ಯಾವ ರೀತಿ ಕಟ್ಟೆ ಬೇಕೋ ಎಷ್ಟು ಬೇಕೋ ಇದನ್ನೆಲ್ಲ ವಾಕಿಂಗ್ ಟೈಪಲ್ಲಿ ಮಾಡಿಕೊಂಡು ಒಂದು ಸ್ವಲ್ಪ. ಮೊದಲು ಈ ಕೆರೆ ಬರೋದಕ್ಕೆ ಇದಕ್ಕೊಂದು ರೋಡಿನ ವ್ಯವಸ್ಥೆ ಇರಲಿಲ್ಲ, ಕೆರೆಗೆ ಸಮತಟ್ಟಾಗಿತ್ತು. ಅಲ್ಲಲ್ಲಲ್ಲಿ ಹೂಳು ತುಂಬೋಗಿತ್ತು. ಸುಮಾರು ಒಂದು ಐದು ಐದು ಅಡಿಯಿಂದ ಆರು ಅಡಿ ತೆಗೆದಿದ್ದಾರೆ ಈಗ. ಸುಮಾರು ಕೆರೆ ಆದಾಗಿನಿಂದಲೂ ಹೂಳು ಹಾಗೆ ಇತ್ತು, ಹೂಳೇ ತೆಗೆದಿಲ್ಲ. ಇದು ಅದು ತುಂಬಿತ್ತು ಮೊದಲು ಒಂದು ಮೂವತ್ತೈದು ನಲವತ್ತು ವರ್ಷ ಹೆಚ್ಚು ಕಡಿಮೆ ತುಂಬ್ತಾ ಇತ್ತು.
ಎಲ್ಲ ರೈತರು ಹೊಲ ತುಂಬಿತ್ತು, ಕೆರೆನೇ ಇರಲಿಲ್ಲ.
ಈಗ ರಾಜಕಾಲುವೆಗಳನ್ನು ಪ್ರಪ್ರಥಮವಾಗಿ ಇದಕ್ಕೆ ನೀರೇನಾದರೂ ತುಂಬಬೇಕು ಅಂತಂದರೆ ರಾಜಕಾಲುವೆಗಳನ್ನ ತೆರವುಗೊಳಿಸ್ಬೇಕು. ಈಗಾಗಲೇ ಒಂದಷ್ಟು ದೂರ ರಾಜಕಾಲುವೆಗಳನ್ನ ತೆರವು ಮಾಡಿದ್ದೀವಿ. ಸ್ವಲ್ಪ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಅಚ್ಚುಕಟ್ಟಾಗಿದೆ. ಮತ್ತು ಇಲ್ಲಿ ಅಕ್ಕಪಕ್ಕದಲ್ಲಿ ಕೃಷಿ ಮಾಡ್ತಕ್ಕಂಥವ್ರು ಅವರಿಗೆಲ್ಲ ಬೋರ್ವೆಲ್ಗಳಿಗೆ ಸಹ ಹೆಚ್ಚಿನ ರೀತಿಯಲ್ಲಿ ನೀರು ಬರ್ತಕ್ಕಂಥದ್ದು ಬಹಳ ಹೆಚ್ಚಿನ ಮಾಹಿತಿ ಇದೆ.
ಕೆರೆ ತುಂಬ ಹೂಳು ತುಂಬ್ಕೊಂಬಿಟ್ಟಿತ್ತು. ಸುಮಾರು ಒಂದು ನಲ್ವತ್ತು ವರ್ಷದಿಂದನಿಂದನೂ ಇದು ಏನು ಕಾಮಗಾರಿಯನ್ನು ಮಾಡಿರಲಿಲ್ಲ. ನಮ್ಮ ಪಂಚಾಯಿತಿ ವತಿಯಿಂದ ಕ್ಷೇಮಾಭಿವೃದ್ಧಿ ಒಂದು ಸಮಿತಿ ರಚನೆ ಮಾಡಿ ಹೂಳೆಲ್ಲ ತೆಗಿಯಂಗೆ ಮಾಡೋದು. ಈ ರೈತರುಗಳೆಲ್ಲ ಹೊಲ ತೋಟಕ್ಕೆಲ್ಲ ಬೋರ್ವೆಲ್ ಬಾವಿ ನೀರು ಮಳೆ ಹೊತ್ತು ನೀರು
ವಿಶ್ವ ನೀರಿನ ದಿನ ಅಂತ ಎಲ್ಲ ಆಚರಿಸ್ತಾ ಇದ್ದೀರಿ. ನೀರು ಎಷ್ಟು ಪ್ರಾಮುಖ್ಯ ಅಂತ ತಮ್ಮ ನಿಮ್ಮೆಲ್ಲರಿಗೂ ಗೊತ್ತು. ಮೊದಲು ಗಾಳಿ, ನಂತರ ಉಳಿದಿರೋದೇ ನೀರು. ನೀರಿಲ್ಲದೆ ಇದ್ದರೆ ನಾವು ಬದುಕೋಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ದಿವಸ ಈ ಕೆರೆ ಹಸ್ತಾಂತರ ಕಾರ್ಯಕ್ರಮ ಏರ್ಪಡಿಸಿದರೆ ಅದಕ್ಕೆ ನಮ್ಮ ಈ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆ ಅವರ ಪತ್ನಿಯವರ ಹೆಸರಿನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಅವರಿಗೆ ನನಗೆ ಅನಂತ ಅಂತ ಧನ್ಯವಾದಗಳು. ಏಕೆಂದರೆ ನೀರು ಸಂರಕ್ಷಣೆ ಆಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ತುಂಬ ತೊಂದರೆ ಆಗ್ತಕ್ಕಂಥದ್ದು. ಕಾರಣ ಏನಂದರೆ, ನಮ್ಮ ತಾಲೂಕಿನಲ್ಲಿ ನಾವುಗಳೆಲ್ಲ ಏನು ವಿದ್ಯಾಭ್ಯಾಸ ಮಾಡಿದ್ದೀರಿ ಅಂದರೆ ನೀರೆಲ್ಲ ಕಡಿಮೆ ಆಗ್ತಾ ಇದೆ ಅಂತಲೇ ವಿದ್ಯಾಭ್ಯಾಸ ಮಾಡಿ ಮಾಡ್ತಕ್ಕಂಥ ಸಂದರ್ಭ ನಾವು. ಯಾಕಂದರೆ ಸಾವಿರದ ಐನೂರು ಅಡಿವರೆಗೂ ಹೋದರೂ ಕೂಡ ನೀರು ಸಿಗದೇ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀರಿ. ನೀರನ್ನು ನಾವು ಸಂರಕ್ಷಣೆ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಬದುಕೋದು ತುಂಬ ಕಷ್ಟ ಆಗ್ತದೆ. ಆ ಒಂದು ದೃಷ್ಟಿಯಲ್ಲಿ ಸಮಾಜಮುಖಿಯಲ್ಲಿ ಆಗಿ ಮಾಡ್ತಕ್ಕಂಥ ಈ ಧರ್ಮಸ್ಥಳದ ಒಂದು ಈ ಕಾರ್ಯ ನಾವು ಯಾವತ್ತಕ್ಕೂ ಮರೆಯೋಕ್ಕಾಗೋದಿಲ್ಲ. ಅದರಲ್ಲೂ ನಾವು ಆ ದೇವರನ್ನ ದರ್ಶನ ಮಾಡೋಕೆ ಅಲ್ಲೇ ಹೋಗ್ತಿದ್ರಿ, ಅವರೇ ಬಂದು ನಮ್ಮ ಹಳ್ಳಿಗಳಲ್ಲಿ ಕೂಡ ನಮಗೆ ಈ ರೀತಿಯಾಗಿ ಸಹಕಾರ ಕೊಡ್ತಾ ಇದ್ದಾರೆ ಅಂದರೆ ನಮ್ಮ ಒಂದು ಆ ಭಕ್ತಿ ಆ ದೇವರಿಗೆ ಮುಟ್ಟಿದೆ ಅಂತ ಕೂಡ ನಾನು ಭಾವಿಸ್ತೀನಿ. ಅದೇ ರೀತಿ ಇದಕ್ಕೆ ಸಹಕಾರ ನೀಡ್ತಕ್ಕಂಥ ಎಲ್ಲ ನಮ್ಮ ನರೇಗಾ ಅಧಿ ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು, ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು, ಊರಿನ ಗ್ರಾಮಸ್ಥರಾಗಿರ್ಬೋದು, ಅವರಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟು ಇವತ್ತು ಇಷ್ಟೊಂದು ಅಚ್ಚುಕಟ್ಟಾಗಿ ಈ ಕೆರೆಯನ್ನು ಅಭಿವೃದ್ಧಿ ಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಇದಕ್ಕೆ ಇನ್ನೂ ಅಭಿವೃದ್ಧಿಗೆ ಅವಕಾ ಅವಶ್ಯಕತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ತಾಲೂಕ್ ಪಂಚಾಯತಿ ಕಡೆಯಿಂದ, ಗ್ರಾಮ ಪಂಚಾಯತಿ ಕಡೆಯಿಂದ ನಾ ಏನು ಸಹಕಾರ ಬೇಕು ಅದನ್ನು ನಾನು ಒದಗಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಕ್ಷೇತ್ರ ಧರ್ಮಸ್ಥಳ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಈ ದಿವಸ ಗುಳ್ಳಳ್ಳಿ ಮತ್ತು ನಮ್ಮ ದೊಡ್ಡಕೋಲು ದೊಡ್ಡಕೋಲಿಗ ನಮ್ಮ ಸ್ಥಳೀಯ ಸರ್ಕಾರ ಗ್ರಾಮ ಪಂಚಾಯಿತಿಯ ದೊಡ್ಡಕೋಲಿಗ ಗ್ರಾಮದ ಕೆರೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಮತ್ತು ಗುಳ್ಳಳ್ಳಿ ಗ್ರಾಮದ ಕೆರೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ದಿವಸ ಹಸ್ತಾಂತರ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿರೋದು ಬಹಳ ಸಂತೋಷ. ಕ್ಷೇತ್ರ ಧರ್ಮಸ್ಥಳ ಸಂಘದ ವತಿಯಿಂದ ಹಲವಾರು ಸರ್ವೆಗಳನ್ನು ಮಾಡಿ ಕೆರೆ ಅಭಿವೃದ್ಧಿಯನ್ನು ಮಾಡಬೇಕು, ಜಲ ಸಂರಕ್ಷಣೆಯನ್ನು ಮಾಡಬೇಕು, ಮಾನವನಿಗೆ ನೀರಿನ ಒಂದು ಸದ್ಬಳಕೆ ಯಾವ ರೀತಿ ಮಾಡಬೇಕು, ನೀರಿನ ಬಗ್ಗೆ ಅರಿವನ್ನು ಮೂಡಿಸಬೇಕು ಅಂತ ಈ ಕಾರ್ಯಕ್ರಮಗಳನ್ನ ಸರ್ಕಾರದ ವತಿಯಿಂದ ಮತ್ತು ಸಂಘ ಸಂಸ್ಥೆಗಳ ವತಿಯಿಂದ ಮಾಡ್ತಾ ಇದ್ದಾರೆ. ನಮ್ಮ ಈ ಪೂರ್ವಜರು ಮತ್ತು ವಿಜ್ಞಾನಿಗಳು ಹಲವಾರು ಜನ ಹೇಳ್ತಾರೆ, ದೇಶದಲ್ಲಿ ಪ್ರಪಂಚದಲ್ಲಿ ಮೂರು ಭಾಗ ನೀರಿದೆ, ಒಂದು ಭಾಗ ಭೂಮಿ ಇದೆ. ಅದೇ ರೀತಿ ಸರ್ವೆಗಳ ಪ್ರಕಾರ ತೊಂಬತ್ತೇಳು ಭಾಗ ನೀರಿದೆ, ಅದು ನಮಗೆ ಉಪಯೋಗಕ್ಕೆ ಬರಲ್ಲ, ಸಮುದ್ರದ ನೀರಾಗಿರುತ್ತೆ. ಎರಡು ಪರ್ಸೆಂಟ್ ಕ್ಲೋರೈಡ್ ಇನ್ನಿತರೆ ಅಂಶಗಳ ನೀರಿದೆ. ಜನರಿಗೆ, ಈ ಪ್ರಪಂಚದಲ್ಲಿ ವಾಸ ಮಾಡುವಂತ ಎಲ್ಲ ಜನರಿಗೆ ಒಂದು ಪರ್ಸೆಂಟ್ ಮಾತ್ರ ನೀರಿನ ಸದ್ಬಳಕೆ ಭೂಮಿಯಿಂದ ಇದೆ. ಆ ನೀರನ್ನ ನಾವು ಸದ್ಬಳಕೆಯಾಗಿ ಉಪಯೋಗಿಸ್ಕೋಬೇಕು, ನೀರಿನ ಇತಿಮಿತಿಯನ್ನ ಕಾಪಾಡ್ಕೋಬೇಕು. ಮುಂದಿನ ತಲೆಮಾರುಗಳಿಗೆ ನೀರಿನ ಅತ್ಯವಶ್ಯಕತೆಯ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸಬೇಕು. ಹಲವಾರು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಈ ಬಗ್ಗೆ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಹಾಕೊಂಡಿವೆ. ಉಪಮುಖ್ಯಮಂತ್ರಿಗಳು ಉದ್ಘಾಟನೆಯನ್ನು ಮಾಡಿದ್ದಾರೆ, ನೀರಿನ ಬಗ್ಗೆ ಬಹಳಷ್ಟು ಸವಿವರವಾಗಿ ತಿಳಿಸಿದ್ದಾರೆ. ಅದೇ ರೀತಿ ಈ ಕೆರೆಗಳ ಅಭಿವೃದ್ಧಿ, ಅಂತರ್ಜಲವನ್ನು ವೃದ್ಧಿಸಿದ್ರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ರೈತ ಬಾಂಧವರಿಗೆ ನಾವು ಈಗ ಏನಿದೆ ಕೋಲಾರ, ಬೆಂಗಳೂರು ಗ್ರಾಮಾಂತರ ಇನ್ನಿತರೆ ಜನಗಳ ಈ ಒಂದು ಪ್ರದೇಶಗಳಲ್ಲಿ ಹಲವಾರು ರೀತಿಯಲ್ಲಿ ಒಂದೂವರೆ ಸಾವಿರ, ಎರಡು ಸಾವಿರದ, ಸಾವಿರದ ಆರ್ನೂರು, ಸಾವಿರದ ಎಂಟುನೂರು ಆಳಕ್ಕೆ ಹೋಗಿದೆ. ಆ ನೀರನ್ನ ನಾವು ತೆಗೆದು ಅದನ್ನ ಕುಡಿಯಲಿಕ್ಕೆ ಯೋಗ್ಯ ಇಲ್ಲ. ಫ್ಲೋರೈಡ್ ಅಂಶ ಇನ್ನಿತರೆ ಅಂಶಗಳಲ್ಲೇ ಅದು ಕಲಿನ ಕಲುಷಿತವಾಗಿದೆ. ಅದೇ ರೀತಿ ನಾವು ಈಗೆಲ್ಲ ಗ್ರಾಮೀಣ ಜನತೆ ಏನಂದ್ರೆ ಫಿಲ್ಟರ್ ಹೊರಟಾಗಿದೆ, ಕುಡಿಯೋ ನೀರಿಗೆ ಫಿಲ್ಟರ್ ಹೊರಟಾಗಿದೆ. ಅದೇ ರೀತಿ ಈಗ ಹಿಂದೆ ಎಲ್ಲ ಬಾವಿಗಳಲ್ಲಿ ನೀರ್ ಸೇದ್ ಕುಡಿತಿದ್ವಿ, ಕಾಲುವೆಗಳು ಹರಿತಾ ಇತ್ತು, ನೀರ್ ಬಾವಿ ಇತ್ತು. ಅದೇ ರೀತಿ ಹ್ಯಾಂಡ್ ಪಂಪ್ ಬಂದ್ವಿ, ಅದೇ ರೀತಿ ಬೋರ್ವೆಲ್ ಬಂದ್ವಿ ಆರ್ನೂರು ಅಡಿ, ಅದೇ ರೀತಿ ಸಾವಿರ ಅಡಿಗೆ ಬಂದ್ವಿ, ಸಾವಿರದ ಐನೂರು ಅಡಿಗೆ ಬಂದಿದ್ದೀವಿ. ಆದ್ರೂ ಸಹ ಫ್ಲೋರೈಡ್ ಅಂಶ, ನೀರು ಕುಡಿಯಲು ಯೋಗ್ಯ ಇಲ್ಲ. ಈ ಒಂದು ಕಲುಷಿತ ಎಲ್ಲ ನಮ್ಮ ಜನ ಅದನ್ನ ಅರ್ಥ ಮಾಡ್ಬೇಕು. ಒಂದೊಂದು ದಿನ ನಾವು ಈಗೇನು ಡೀಸೆಲ್ ಪೆಟ್ರೋಲ್ ನ ನಮ್ ಗಾಡಿ ರೆಡ್ ಬರ್ತಾನೆ ಡೀಸೆಲ್ ಏನ್ ಬಂಕ್ ಹತ್ರ ಹೋಗ್ತೀವೋ ಅದೇ ರೀತಿ ಬಂಕ್ ಹತ್ರ ಹೋಗಿ ನೀರನ್ನು ಪಡೆಯುವಂತ ಕಾಲ ಬಹಳ ಹತ್ರ ಇದೆ. ಮುಂದಿನ ತಲೆಮಾರುಗಳಿಗೆ ನೀರು ಅತ್ಯಮುಷ ಅತ್ಯಮುಖ್ಯ ಅಂಶ ಅಂತ ಈ ಒಂದು ಸಂದರ್ಭದಲ್ಲಿ ತಿಳಿಸುತ್ತಾ, ಅದೇ ರೀತಿ ನಮ್ಮ ಏನು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು, ಅವರ ಧರ್ಮಪತ್ನಿ ಹೇಮಾವತಿ ಅವರು ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಕೆರೆಗಳ ಅಭಿವೃದ್ಧಿ ತಾಲೂಕಿನಾದ್ಯಂತ ಎಲ್ಲ ಕೆರೆಗಳ ಅಭಿವೃದ್ಧಿಯನ್ನು ಮಾಡುತ್ತಾ ಏಳ್ನೂರ ಎಪ್ಪತ್ಮೂರು ಕೆರೆಯನ್ನ ಈಗ ಆಲ್ರೆಡಿ ಏನು ಸಮಿತಿಗಳನ್ನು ಮಾಡಿ ಅಲ್ಲಿ ಸ್ತ್ರೀಶಕ್ತಿ ಸಂಘಗಳೇ ಇರ್ಬೋದು, ಆ ಗ್ರಾಮದ ಪ್ರಮುಖರ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷರು ಸದಸ್ಯರನ್ನು ಒಳಗೊಂಡಂತೆ ಕಮಿಟಿಗಳನ್ನ ರಚನೆ ಮಾಡಿ ಅವರ ಒಂದು ಮಾರ್ಗದರ್ಶನದಲ್ಲಿ ಕೆರೆ ಅಭಿವೃದ್ಧಿ ಈಗ ನಮ್ಮ ಕಣ್ಣು ಕಾಣ್ತಿದೆ. ಕೆರೆ ಏರಿ ತೂಬು ಕೆರೆ ಇದು ಮಾಡೋದು ಆ ಅಂತ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಶಾಸಕರು ಸಹ ಹಲವಾರು ಸಭೆಗಳಲ್ಲಿ ತಿಳಿಸ್ತಾ ಇದ್ದಾರೆ. ಸೂಲಿಬೆಲೆ ಹೋಬಳಿ, ಈ ಕಡೆ ನಮ್ ಕಸಬಾ ಹೋಬಳಿ, ಈ ಕಡೆ ಕೆರೆಗಳಿಗೆ ನಾವು ನೀರನ್ನ ಹರಸೆ ಹರಿಸ್ತೀವಿ. ಈಗ ಆ ಕಡೆ ಕೋಲಾರ ರೋಡಲ್ಲಿ ಏನು ಕೆರೆಗಳಿಗೆ ನೀರು ಬಿಟ್ಟಿದ್ದಾರೋ ಅದೇ ರೀತಿ ಈ ಬಯಲು ಪ್ರದೇಶಕ್ಕೆ ನೀರನ್ನ ಹರಿಸ್ತೀವಿ ಅಂತ ಹೇಳಿದ್ದಾರೆ. ಈ ಕೆರೆಗಳೆಲ್ಲ ಅಷ್ಟೊತ್ತಿಗೆ ನಾವು ಅಚ್ಚುಕಟ್ಟು ಮಾಡಿಕೊಂಡು ಈ ಒಂದು ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದಿಂದ ಈ ಕೆರೆಗಳನ್ನ ಆಳ ಮಾಡಿ ಕೆರೆ ಕಟ್ಟೆಗಳನ್ನ ನಿರ್ಮಿಸಿ ಯೋಗ್ಯವಾಗಿ ಇರಿಸ್ಕೊಂಡ್ರೆ ಮುಂದಿನ ಯೋಜನೆಗೆ ನಮ್ಗೆ ಅನುಕೂಲ ಆಗ್ತದೆ ಅಂತ ಈ ಒಂದು ಸಂದರ್ಭದಲ್ಲಿ ತಿಳಿಸುತ್ತಾ, ಅದೇ ರೀತಿ ತಾವುಗಳೆಲ್ಲರೂ ಸಹ ಈ ನಮ್ಮ ಸ್ಥಳೀಯ ಗುಳ್ಳಳ್ಳಿ ಗ್ರಾಮ ಮತ್ತು ದೊಡ್ಡಕೋಲಿಗ ಗ್ರಾಮದ ಕೆರೆ ಅಭಿವೃದ್ಧಿ ಪಡಿಸೋದಕ್ಕೆ ತಮ್ಗೆಲ್ರಿಗೂ ಸಹಕಾರ ಕೊಟ್ಟಿದ್ದೀರಾ. ಅದೇ ರೀತಿ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದವರ ವತಿಯಿಂದ ಸಹ ಅಚ್ಚುಕಟ್ಟಾಗಿ ಮಾಡಿದ್ದೀರಾ. ತಮ್ಗೆಲ್ರಿಗೂ ವಂದಿಸಿ ಇದನ್ನ ಮುಂದೇನೂ ಸಹ ಇದರ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ತಿಳಿಸುತ್ತಾ.